ಭಾರತದ ಯಾವ ಸ್ಮಾರಕವು ಪ್ರಪಂಚದ ಅದ್ಭುತಗಳಲ್ಲಿ ಒಂದಾಗಿದೆ? Option A Gateway of India, option B Taj Mahal, option C Jantar Mantar, option D Agra Fort. ಸರಿಯಾದ ಉತ್ತರ ಆಪ್ಷನ್ ಬಿ ತಾಜ್ ಮಹಲ್. ಪ್ರಪಂಚದ ಅತಿ ಎತ್ತರದ ಪರ್ವತ ಶಿಖರ ಯಾವುದು? Option A Mount Kilimanjaro, option B Mount Fuji, option D Mount Rainier, option D Mount Everest. ಸರಿಯಾದ ಉತ್ತರ ಆಪ್ಷನ್ ಡಿ ಮೌಂಟ್ ಎವರೆಸ್ಟ್. ಕರಾಚಿ ಯಾವ ರಾಷ್ಟ್ರದಲ್ಲಿದೆ? Option A Bharat, option B Bangladesh, option C Pakistan, option D Nepal. ಸರಿಯಾದ ಉತ್ತರ ಆಪ್ಷನ್ ಸಿ ಪಾಕಿಸ್ತಾನ. ಜಪಾನ್ನ ರಾಜಧಾನಿ ಯಾವುದು? Option A Beijing, option B Tokyo, option C Bangkok, option D Sydney. ಸರಿಯಾದ ಉತ್ತರ ಆಪ್ಷನ್ ಬಿ ಟೋಕಿಯೋ. ಯಾವ ರಾಜ್ಯವು ಎರಡೂ ಸದನಗಳಲ್ಲಿ ಅತಿ ಹೆಚ್ಚು ಪ್ರತಿನಿಧಿಗಳನ್ನು ಹೊಂದಿದೆ? Option A Uttar Pradesh, option B Bihar, option C Madhya Pradesh, option D Paschim Bangala. ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರ ಪ್ರದೇಶ. ವಿಶ್ವಸಂಸ್ಥೆಯನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಆಪ್ಷನ್ ಎ ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ, ಆಪ್ಷನ್ ಬಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ, ಆಪ್ಷನ್ ಸಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ, ಆಪ್ಷನ್ ಡಿ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಡಿ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಸ್ಥಾಪಿಸಲಾಯಿತು. ಮೆದುಳಿನ ಯಾವ ಭಾಗವು ಸಮತೋಲನ ಮತ್ತು ಸಮನ್ವಯಗಳನ್ನು ನಿಯಂತ್ರಿಸುತ್ತದೆ? Option A cerebellum, option B brain stem, option C cerebrum, option D medulla. ಸರಿಯಾದ ಉತ್ತರ ಆಪ್ಷನ್ ಎ ಸೆರೆಬೆಲ್ಲಮ್. ಸಾಂಚಿ ಸ್ತೂಪವನ್ನು ಯಾವ ದೊರೆಯು ನಿರ್ಮಿಸಿದನು? Option A Harshavardhana, option B Ashoka Chakravarti, option C Pushyamitra, option D Akbar. ಸರಿಯಾದ ಉತ್ತರ ಆಪ್ಷನ್ ಬಿ ಅಶೋಕ ಚಕ್ರವರ್ತಿ. ಮುಕ್ತ ವಿಶ್ವವಿದ್ಯಾನಿಲಯವನ್ನು ಮೊದಲು ಎಲ್ಲಿ ಸ್ಥಾಪಿಸಲಾಯಿತು? Option A Bharat, option B Germany, option C America, option D England.
ಸರಿಯಾದ ಉತ್ತರ ಆಪ್ಷನ್ ಡಿ ಇಂಗ್ಲೆಂಡ್. ಕೆಳಗಿನ ಯಾವ ರೀತಿಯ ಶಕ್ತಿಯು ಕಡಿಮೆ ವಾಯು ಮಾಲಿನ್ಯವನ್ನು ಉಂಟುಮಾಡುತ್ತದೆ? Option A nuclear energy, option B thermal energy, option C ಸೌರಶಕ್ತಿ, option D hydro electric power. ಸರಿಯಾದ ಉತ್ತರ ಆಪ್ಷನ್ ಸಿ ಸೌರಶಕ್ತಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.